ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಚಿನ್ನದ ಹಾಗೆ ಕಾಣುವಂಥ 92.5 ಬೆಳ್ಳಿಯ ಕಿವಿಯೋಲೆಗಳನ್ನು ನೋಡ್ಕೊಂಬರೋಣ. ಇವತ್ತಿನ ವಿಡಿಯೋದಲ್ಲಿ 30ಕ್ಕೂ ಹೆಚ್ಚು ನಾನು ಬೆಳ್ಳಿಯ ಕಿವಿಯೋಲೆಗಳ ಡಿಸೈನ್ಸ್ಗಳನ್ನು ತೋರಿಸ್ತಾ ಇದ್ದೀನಿ. ಇವತ್ತು ನಾನು ತೋರಿಸುವಂಥ 92.5 ಬೆಳ್ಳಿಯ ಕಿವಿಯೋಲೆಗಳು ಸಿಗುವಂಥ ಶಾಪ್ ಅಡ್ರೆಸ್ಸು ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿಲಿದೆ. ಗೊತ್ತಾಗಲಿಲ್ಲ ಅಂತಂದರೆ ಸ್ಕ್ರೀನ್ ಮೇಲೆ ಶಾಪ್ನವ್ರ ನಂಬರ್ ಕೂಡ ಕೊಟ್ಟಿದ್ದೀನಿ. ನೀವು ಕಾಂಟ್ಯಾಕ್ಟ್ ಮಾಡಿದರೆ ಲೊಕೇಶನ್ ಕೂಡ ಕಳಿಸ್ತಾರೆ. ನಮಗೆ ಮಳವಳ್ಳಿಲಿ ಹೋಗೋಕ್ಕಾಗೋದಿಲ್ಲ ಅನ್ನೋರು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ಆನ್ಲೈನಲ್ಲೂ ಕೂಡ ತರಿಸ್ಕೋಬೋದು. ಇವು ಶಂಕು ಡಿಸೈನಲ್ಲಿರುವಂಥ 92.5 ಬೆಳ್ಳಿಯ ಕಿವಿಯೋಲೆಗಳು ನೋಡಿ. ಡಿಸೈನ್ ಒಂದೇ ಇದೆ, ಆದರೆ ಕೆಳಗಡೆ ಪರ್ಲ್ ಕೊಟ್ಟಿದ್ದಾರೆ ನೋಡಿ. ಒಂದು ಗ್ರೀನ್ ಕಲರ್ ಕೊಟ್ಟಿದ್ದಾರೆ, ಇನ್ನೊಂದು ಮೆರೂನ್ ಕಲರ್ ಕೊಟ್ಟಿದ್ದಾರೆ. ಇವೆರಡರಲ್ಲಿ ನೀವು ಯಾವುದೇ ತೊಗೊಂಡ್ರೂ ಕೂಡ ಇದ್ರ ಬೆಲೆ 2350 ರೂಪಾಯಿ ಆಗುತ್ತೆ. ನಿಮ್ಗೆ ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನು ಇವು ಕೂಡ 92.5 ಬೆಳ್ಳಿಯ ಜುಮ್ಕಾ ನೋಡಿ. ಇಲ್ಲಿ ನಾನು ಎರಡು ಥರದ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸಿ, ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡಿ. ಈ ಎರಡರಲ್ಲಿ ಯಾವುದೇ ಜುಮ್ಕಿ ತೊಗೊಂಡ್ರೂ ಕೂಡ ಇದ್ರ ಬೆಲೆ 3550 ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು ಇದು ಕೂಡ ಜುಮ್ಕಾ ನೋಡಿ, ಎಷ್ಟು ಮುದ್ದಾಗಿದೆ ಅಲ್ವಾ. ಇದಕ್ಕೂ ಕೂಡ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಇಲ್ಲಿ ಕೂಡ ನಾನು ಎರಡು ಥರ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇದ್ರ ಎರಡರಲ್ಲಿ ನೀವು ಯಾವುದೇ ತೊಗೊಂಡ್ರೂ ಕೂಡ ಇದರ ಬೆಲೆ 3150 ರೂಪಾಯಿ ಆಗುತ್ತೆ. ದಿನದಿಂದ ದಿನಕ್ಕೆ ಬೆಳ್ಳಿಯ ರೇಟು ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಒಮ್ಮೆ ಶಾಪ್ನವ್ರನ್ನ ಕೇಳಿಬಿಟ್ಟು ಆರ್ಡ್ರ್ ಮಾಡಿ. ಅರೆ, ಈ ಜುಮ್ಕಾ ನೋಡಿ, ಚಿನ್ನದ ಅಂದ್ಕೊಂಡ್ರೆ ಅಲ್ಲ ರೀ, ಇದು ಕೂಡ 92.5 ಬೆಳ್ಳಿಯ ಜುಮ್ಕಾ, ದಿಟ್ಟು ಚಿನ್ನದ ಥರನೇ ಇದೆ ನೋಡಿ. ಕೆಳಗಡೆ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ, ಮೇಲೆ ಗ್ರೀನ್ ಕಲರು ಮತ್ತು ಮೆರೂನ್ ಕಲರ್ ಸ್ಟೋನನ್ನು ಬಳಸಿದ್ದಾರೆ. ಅವೆಲ್ಲವೂ ಕೂಡ ಚಿನ್ನಕ್ಕೆ ಯೂಸ್ ಮಾಡುವಂಥ ಕುಂದನ್ ಸ್ಟೋನ್ಗಳನ್ನೇ ಕೊಟ್ಟಿರ್ತಾರೆ. ಇದು ದಪ್ಪ ಸೈಜ್ ಇದೆ, ನಮಗೆ ಇದರ ಡಿಸೈನಲ್ಲಿ ಚಿಕ್ಕ ಸೈಜಲ್ಲಿ ಮಾಡಿಕೊಡಂದ್ರೂ ಕೂಡ ಮಾಡಿಕೊಡ್ತಾರೆ. ಈ ಜುಮ್ಕಿಯ ಬೆಲೆ 4850 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಿಸೈನು ಪಿಕಾಕ್ ಡಿಸೈನಲ್ಲಿರುವಂಥ ಕಿಯೋಲೆಗಳು ನೋಡಿ. ಇಲ್ಲಿ ನಾನು ಎರಡು ಥರ ತೋರಿಸ್ತಾ ಇದ್ದೀನಿ. ಒಂದು ಚಿಕ್ಕದಿದೆ, ಇನ್ನೊಂದು ಗರಿ ಬಿಚ್ಚಿ ಕುಣಿಯೋ ಥರ ಡಿಸೈನನ್ನು ಕೊಟ್ಟಿದ್ದಾರೆ ನೋಡಿ. ಎರಡಕ್ಕೂ ಕೂಡ ಕೆಳಗಡೆ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಯಾವುದೇ ಒಂದು ಇಷ್ಟ ಆದರೂ ಕೂಡ ಈ ಕಿವಿ ಓಲೆಗಳ ಬೆಲೆ 2100 ರೂಪಾಯಿ ಆಗುತ್ತೆ. ಇಷ್ಟ ಆದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟು ಡಿಸೈನ್ ಇವು ಕೂಡ 92.5 ಬೆಳ್ಳಿಯ ಜುಮ್ಕಾ ನೋಡಿ. ತುಂಬ ಸಿಂಪಲ್ ಆಗಿದ್ದಾವೆ. ಹಾಗೆ ಕೆಳಗಡೆ ಜುಮ್ಕಕ್ಕೆ ಗ್ರೀನ್ ಕಲರು ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ. ನಿಮಗೆ ಬೇರೆ ಥರ ಕ್ರಿಸ್ಟಲ್ ಬೀಡ್ಸನ್ನು ಹಾಕಿಕೊಡೋಂದ್ರೂ ಕೂಡ ಹಾಕಿಕೊಡ್ತಾರೆ. ಇವೆರಡರಲ್ಲಿ ನೀವು ಯಾವುದೇ ಒಂದು ಜೊತೆ ತೊಗೊಂಡ್ರೂ ಕೂಡ ಈ ಜುಮ್ಕದ ಬೆಲೆ 3100 ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು ಬಿಗ್ ಸೈಜಲ್ಲಿರುವಂಥ 92.5 ಬೆಳ್ಳಿಯ ಜುಮ್ಕ ನೋಡಿ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಕೆಳಗಡೆ ಜುಮ್ಕಕ್ಕೆ ವೈಟ್ ಪರ್ಲು ಮತ್ತು ಸ್ಕೈ ಬ್ಲೂ ಕ್ರಿಸ್ಟಲ್ ಬೀಡ್ಸನ್ನು ಹಾಕಿದ್ದಾರೆ. ತುಂಬ ಯೂನಿಕ್ ಆಗಿದೆ. ನಿಮಗೆ ಬೇರೆ ಕ್ರಿಸ್ಟಲ್ ಬೀಡ್ಸು ಮತ್ತು ಪರ್ಲನ್ನು ಹಾಕಿಕೊಡಂದ್ರೂ ಕೂಡ ಹಾಕಿಕೊಡ್ತಾರೆ. ಈ ಜುಮ್ಕದ ಬೆಲೆ 4900 ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು, ಇವು ಕೂಡ 92.5 ಚಾಂದ್ಬಾಲಿ ಕಿವಿಯೋಲೆಗಳು ನೋಡಿ. ಅಲ್ಲಿ ಚಾಂದ್ಬಾಲಿ ಕಿವಿಯೋಲೆಗೆ ಇಷ್ಟು ದಿನ ನಾನು ಗೋಲ್ಡ್ ಗುಂಡುಗಳನ್ನು ತೋರಿಸ್ತಾ ಇದ್ದೆ, ಇವಾಗ ಪರ್ಲನ್ನು ಕೊಟ್ಟಿದ್ದಾರೆ ನೋಡಿ. ಈ ಚಾಂದ್ಬಾಲಿ ಕಿವಿಯೋಲೆಗಳ ಬೆಲೆ 3550 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಿಸೈನು, ಇವು ಕೂಡ ಚಿನ್ನದ ಹಾಗೆ ಕಾಣುವಂಥ 92.5 ಬೆಳ್ಳಿಯ ಜುಮ್ಕ ನೋಡಿ. ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ಡಿಸೈನ್ ಅಂತೂ ತುಂಬ ಮುದ್ದಾಗಿದೆ. ಈ ಜುಮ್ಕದ ಬೆಲೆ 4400 ರೂಪಾಯಿ ಆಗುತ್ತೆ. ಇದು ನಿಮಗೆ ದಪ್ಪ ಸೈಜ್ ಅನಿಸಿದರೆ ಇದಕ್ಕಿಂತ ಚಿಕ್ಕ ಸೈಜಲ್ಲಿ ನಮಗೆ ಇದೇ ಡಿಸೈನಲ್ಲಿ ಮಾಡಿಕೊಡಂದ್ರೂ ಕೂಡ ನಿಮಗೆ ಮಾಡಿಕೊಡ್ತಾರೆ. ನೆಕ್ಸ್ಟ್ ಡಿಸೈನು, ಇವು ಕೂಡ 92.5 ಬೆಳ್ಳಿಯ ಬೆಂಡೋಲೆ ನೋಡಿ. ಎರಡು ಥರ ಡಿಸೈನನ್ನು ನಾನು ತೋರಿಸ್ತಾ ಇದ್ದೀನಿ. ಮೊದಲೇದು ಗ್ರೀನ್ ಕಲರ್ ಸ್ಟೋನ್ ಬಳಸಿದ್ದಾರೆ, ಇನ್ನೊಂದಿದೆ ನೋಡಿ, ಅದರಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ ನೋಡಿ. ಎರಡೂ ಕೂಡ ತುಂಬ ಮುದ್ದಾಗಿದೆ. ಇವೆರಡರಲ್ಲಿ ನೀವು ಯಾವುದೇ ತೊಗೊಂಡ್ರು ಕೂಡ ಇದ್ರ ಬೆಲೆ 2650 ರೂಪಾಯಿ ಆಗುತ್ತೆ. ಅರೆ, ಈ ಮುದ್ದಾಗಿರುವಂಥ ಜುಮ್ಕ ನೋಡ್ರಿ, ಚಿನ್ನದ ಅಂದ್ಕೊಂಡ್ರೆ ಅಲ್ಲ ರೀ, ಇದು ಕೂಡ 92.5 ಬೆಳ್ಳಿಯ ಜುಮ್ಕ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ ನೋಡಿ. ಇದು ಮೀಡಿಯಮ್ ಸೈಜಲ್ಲಿರುವಂಥ ಜುಮ್ಕ ನೋಡಿ. ಈ ಜುಮ್ಕದ ಬೆಲೆ 4200 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಳಿಸ್ಬಿಟ್ಟು ಆನ್ಲೈನಲ್ಲಿ ಕೂಡ ಆರ್ಡ್ರ್ ಮಾಡಿ, ಇಲ್ವಾದರೆ ಶಾಪ್ ಅಡ್ರೆಸ್ ಕೂಡ ಹೇಳಿದ್ದೀನಿ, ಒಮ್ಮೆ ವಿಸಿಟ್ ಕೊಡಿ. ನೆಕ್ಸ್ಟು ಡಿಸೈನು, ಇವು ಕೂಡ 92.5 ಬೆಳ್ಳಿಯ ಬೆಂಡೋಲೆ ನೋಡಿ. ನೀವು ಅಮ್ಮನಿಗೆ ಏನಾದರೂ ಗಿಫ್ಟ್ ಕೊಡಬೇಕಂದ್ರೆ ಈ ಥರ ಕೊಡಿ, ತುಂಬ ಮುದ್ದಾಗಿದೆ. ಅದು ಅಲ್ಲದೆ ಇದು ದಿಟ್ಟು ಚಿನ್ನದ ಥರನೇ ಕಾಣಿಸುತ್ತೆ. ಇದರಲ್ಲಿ ಎರಡು ಥರ ಡಿಸೈನನ್ನು ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಯಾವುದೇ ಒಂದು ಡಿಸೈನ್ ತೊಗೊಂಡ್ರೂ ಕೂಡ ಇದರ ಬೆಲೆ 1750 ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು, ಇವು 2 ಇನ್ 1 ಕಿವಿಯೋಲೆಗಳು ನೋಡಿ. ನೀವು ಸಿಂಗಲ್ ಆಗಿ ಸ್ಟೋನ್ ಕಿವಿಯೋಲೆಗಳನ್ನು ಕೂಡ ಹಾಕ್ಕೋಬೋದು, ಇಲ್ಲ ಆದರೆ ಹಿಂದೆ ಪ್ಲೇಟ್ ಕೊಟ್ಟಿದ್ದಾರೆ ನೋಡಿ ಪರ್ಲ್ದು, ಅದನ್ನು ಕೂಡ ಹಾಕ್ಕೋಬೋದು. ಇದರಲ್ಲಿ ಎರಡು ಕಲರನ್ನು ಕೊಟ್ಟಿದ್ದಾರೆ, ಒಂದು ಗ್ರೀನ್ ಇದೆ, ಇನ್ನೊಂದು ಪಿಂಕ್ ಇದೆ. ಈ ಎರಡರಲ್ಲಿ ನೀವು ಯಾವುದೇ ಒಂದು ಜೊತೆ ತೊಗೊಂಡ್ರೂ ಕೂಡ ಇದ್ರ ಬೆಲೆ 3650 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಡಿಸೈನು, ಇವು ಕೂಡ 92.5 ಬೆಳ್ಳಿಯ ಜುಮ್ಕ, ಮೀಡಿಯಮ್ ಸೈಜಲ್ಲಿರುವಂಥ ಜುಮ್ಕ. ಕೆಳಗಡೆ ಜುಮ್ಕಕ್ಕೆ ಕ್ರೀಮ್ ಕಲರ್ ಪರ್ಲ್ ಕೊಟ್ಟಿದ್ದಾರೆ ನೋಡಿ. ನಿಮಗೆ ಪರ್ಲ್ ಬೇಡ, ನಮಗೆ ಗೋಲ್ಡ್ ಗುಂಡುಗಳನ್ನು ಹಾಕಿಕೊಡಂದ್ರೂ ಕೂಡ ಹಾಕಿಕೊಡ್ತಾರೆ. ಇದ್ರ ಬೆಲೆ 4480 ರೂಪಾಯಿ ಆಗುತ್ತೆ. ದಿನದಿಂದ ದಿನಕ್ಕೆ ಬೆಳ್ಳಿಯ ರೇಟು ಹೆಚ್ಚು ಕಡಿಮೆ ಇರುತ್ತೆ. ನೀವು ಒಮ್ಮೆ ಶಾಪ್ನವ್ರನ್ನ ಕೇಳಿಬಿಟ್ಟು ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನು, ಇವು ಕೂಡ 92.5 ಬೆಳ್ಳಿಯ ಜುಮ್ಕ. ಈ ಜುಮ್ಕದ ಬೆಲೆ 3950 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನು, ಅಮ್ಮ ಮತ್ತು ಅಜ್ಜಿ ಇಷ್ಟಪಡುವಂಥ ಕಿವಿಯೋಲೆಗಳು ನೋಡಿ. ಮಧ್ಯದಲ್ಲಿ ಲಕ್ಷ್ಮೀ ದೇವಿ ಡಿಸೈನ್ ಕೊಟ್ಟು ಸುತ್ತಲೂ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದಾರೆ. ಅದ್ರ ಸುತ್ತಲೂ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ, ಅದು ಗ್ರೀನ್ ಕಲರಲ್ಲಿ ಕೊಟ್ಟಿದ್ದಾರೆ. ನಿಮಗೆ ಬೇರೆ ಕಲರ್ ಹಾಕ್ಕೊಡು ಅಂದರೂ ಕೂಡ ಹಾಕಿಕೊಡ್ತಾರೆ. ಇದ್ರ ಬೆಲೆ 3250 ರೂಪಾಯಿ ಆಗುತ್ತೆ. ವಾವ್, ಈ ಪಿಕಾಕ್ ಡಿಸೈನಲ್ಲಿರುವಂಥ ಜುಮ್ಕ ನೋಡಿ ಏನು ಮುದ್ದಾಗಿದೆ ಅಲ್ವಾ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ ನೋಡಿ.
ಜುಮ್ಕಕ್ಕೆ ಕೆಳಗಡೆ ಗ್ರೀನು ಮತ್ತು ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ಈ ಜುಮ್ಕದ ಬೆಲೆ 4950 ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನ್, ಇವು ಕೂಡ 92.5 ಬೆಳ್ಳಿಯ ಬೆಂಡೋಲೆ ನೋಡಿ. ಮೂರು ಥರದ ಬೆಳ್ಳಿಯ ಬೆಂಡೋಲೆಗಳ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಮೂರು ಕೂಡ ತುಂಬ ಮುದ್ದಾಗಿದೆ. ಇದರಲ್ಲಿ ನೀವು ಯಾವುದೇ ಒಂದು ಜೊತೆ ತೊಗೊಂಡ್ರೂ ಕೂಡ ಈ ಬೆಳ್ಳಿಯ ಬೆಂಡೋಲೆ ಬೆಲೆ ಬಂದು 1750 ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು, ಇವು ಕೂಡ ಬೆಳ್ಳಿಯ ಜುಮ್ಕ. ಇದ್ರ ಬೆಲೆ 4150 ಆಗುತ್ತೆ. ಇದ್ರ ಬೆಲೆ 3520 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್, ಇದು ಕೂಡ 3520 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಜುಮ್ಕದ ಬೆಲೆ, ಇದ್ರ ಬೆಲೆ 3520 ರೂಪಾಯಿ ಆಗುತ್ತೆ. ತುಂಬ ಚೆನ್ನಾಗಿದೆ, ಸ್ಮಾಲ್ ಡಿಸೈನಲ್ಲಿದೆ. ನೆಕ್ಸ್ಟ್ ಡಿಸೈನ್ ಬಂದು ಇದ್ರ ಬೆಲೆ ನೋಡ್ಬೋದು ಇಲ್ಲಿ 3480 ಆಗುತ್ತೆ. ಕೆಳಗಡೆ ಸಿಲಿಂಡರ್ ಆಕಾರದಲ್ಲಿ ಕ್ರಿಸ್ಟಲ್ ಬೀಡ್ಸನ್ನು ಕೊಟ್ಟಿದ್ದಾರೆ ಗ್ರೀನ್ ಕಲರಲ್ಲಿ. ನೆಕ್ಸ್ಟ್ ಡಿಸೈನ್ ಬಂದು ಇದರ ಬೆಲೆ 3780 ರೂಪಾಯಿ ಆಗುತ್ತೆ. ಇದರಲ್ಲಿ ನೀವು ಯಾವುದಾದ್ರೂ ಇಷ್ಟಪಟ್ಟು ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಡಿಸೈನು ಜುಮ್ಕಾ ಮತ್ತು ಸೈಡ್ ಮಾಟಿಲು. ಸೈಡ್ ಮಾಟಿಲು ಟೂ ಸ್ಟೆಪ್ಪಲ್ಲಿ ಕೊಟ್ಟಿದ್ದಾರೆ. ಹಾಗೆ ಅದ್ರ ಮಧ್ಯದಲ್ಲಿ ಮಧ್ಯದಲ್ಲಿ ಮೂರು ಗೋಲ್ಡ್ ಕುಂಡಲಗಳನ್ನು ಕೊಟ್ಟಿದ್ದಾರೆ ನೋಡಿ. ಇದು ಜುಮ್ಕಾ ಮತ್ತು ಮಾಟಿಲ್ ಎರಡು ಸೇರಿಬಿಟ್ಟು ಇದರ ಬೆಲೆ 7350 ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು, ಇವು ಕೂಡ ಜುಮ್ಕಾಗಳು ನೋಡಿ. ಇದ್ರ ಬೆಲೆ 4420 ರೂಪಾಯಿ ಆಗುತ್ತೆ. ಇನ್ನು ನೆಕ್ಸ್ಟ್ ಡಿಸೈನ್ ನೋಡೋದಾತಂದರೆ ಇದರ ಬೆಲೆ 4120 ರೂಪಾಯಿ ಆಗುತ್ತೆ. ಇದರಲ್ಲಿ ಮಧ್ಯದಲ್ಲಿ ಪಿಂಕ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ, ಇದರಲ್ಲಿ ಗ್ರೀನ್ ಕಲರ್ ಕೊಟ್ಟಿದ್ದಾರೆ. ಇದರ ಬೆಲೆ 4300 ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನ್, ಇವು ಕೂಡ ಜುಮ್ಕಾ ಮತ್ತು ಸೈಡ್ ಮಾಟಿಲು. ನಾನು ಆವಾಗಲೇ ತೋರಿಸಿದ್ದೆ ನೋಡಿ, ಅದರಲ್ಲಿ ಸೈಡ್ ಮಾಟಿಲಲ್ಲಿ ಗೋಲ್ಡ್ ಗುಂಡುಗಳನ್ನು ಕೊಟ್ಟಿದ್ದರು. ಇಲ್ಲಿ ಮತ್ತು ಗ್ರೀನ್ ಕಲರು ಮತ್ತು ಪಿಂಕ್ ಕಲರ್ ಕ್ರಿಸ್ಟಲ್ ಬೀಡ್ಸನ್ನು ಬಳಸಿದ್ದಾರೆ. ತುಂಬ ಯೂನಿಕ್ ಆಗಿದೆ. ಈ ಮಾಟಿಲು ಮತ್ತು ಜುಮ್ಕಾ ಸೇರಿ ಇದ್ರ ಬೆಲೆ 7380 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟು ಡಿಸೈನ್, ಇವು ಕೂಡ ಜುಮ್ಕಾಗಳನ್ನು ತೋರಿಸ್ತಾ ಇದ್ದೀನಿ. ತುಂಬ ಸ್ಮಾಲ್ ಜುಮ್ಕಾ ಇದು. ಇದರಲ್ಲಿ ನೀವು ಯಾವುದೇ ಒಂದು ತಗೊಂಡ್ರೂ ಕೂಡ ಇದರ ಬೆಲೆ 3550 ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು, ಪರ್ಲು ಮತ್ತು ಸ್ಟೋನು ಬಳಸಿ ಮಾಡಿರುವಂಥ 92.5 ಬೆಳ್ಳಿಯ ಕಿವಿಯೋಲೆಗಳು ನೋಡಿ. ಮಧ್ಯದಲ್ಲಿ ಲಕ್ಷ್ಮಿ ಡಿಸೈನನ್ನು ಕೊಟ್ಟಿದ್ದಾರೆ. ಇದು ಒಂದು ಜೊತೆಗೆ 2100 ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಒಮ್ಮೆ ಇವ್ರ ಶಾಪ್ಗೆ ವಿಸಿಟ್ ಕೊಡಿ. ತುಂಬ ಒಳ್ಳೊಳ್ಳೆ ಡಿಸೈನ್ಗಳು ಕೂಡ ಇದ್ದಾವೆ, ನಿಮಗೂ ಕೂಡ ಇಷ್ಟ ಆಗ್ತವೆ. ನೆಕ್ಸ್ಟು ಡಿಸೈನ್, ಇವು ಚಾಂದ್ಬಾಲಿ ಕಿವಿಯೋಲೆಗಳು ನೋಡಿ. ತುಂಬ ಟ್ರೆಂಡಿಂಗಲ್ಲಿರುವಂಥ ಡಿಸೈನ್ ಇದು. ಈ ಚಾಂದ್ಬಾಲಿ ಕಿವಿಯೋಲೆಗಳ ಬೆಲೆ 2100 ರೂಪಾಯಿ ಆಗುತ್ತೆ. ಇವೆಲ್ಲವಕ್ಕೂ ಕೂಡ 24 ಗೋಲ್ಡ್ ಪಾಲಿಷನ್ನು ಕೊಟ್ಟಿರ್ತಾರೆ. ಹಾಗಾಗಿ ಇವು ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇರ್ತವೆ. ನೆಕ್ಸ್ಟು ಡಿಸೈನು ಬೆಳ್ಳಿಯ ಜುಮ್ಕ ನೋಡಿ. ಈ ಜುಮ್ಕಕ್ಕೆ ಕೆಳಗಡೆ ಗ್ರೀನ್ ಕಲರ್ ಕ್ರಿಸ್ಟಲ್ ಬೀಡ್ಸ್ ಹಾಕಿದ್ದಾರೆ. ಅದು ಕೂಡ ಗೋಧಿ ಕಾಳಿನ ಡಿಸೈನಲ್ಲಿ ಕೊಟ್ಟಿದ್ದಾರೆ ನೋಡಿ. ಈ ಜುಮ್ಕದ ಬೆಲೆ 3520 ರೂಪಾಯಿ ಆಗುತ್ತೆ. ನಿಮಗೆ ಬೇರೆ ಕ್ರಿಸ್ಟಲ್ ಬೀಡ್ಸ್ ಕಲರ್ ಹಾಕಿಕೊಡಂದ್ರೂ ಕೂಡ ಹಾಕಿಕೊಡ್ತಾರೆ. ನೆಕ್ಸ್ಟ್ ಇವು ಕೂಡ ಬೆಳ್ಳಿಯ ಬೆಂಡೋಲೆ. ಇಲ್ಲಿ ಮೂರು ಥರ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇದ್ರ ಬೆಲೆ 1650 ರೂಪಾಯಿ ಆಗುತ್ತೆ.
ನೆಕ್ಸ್ಟು ಇದ್ರ ಬೆಲೆ 1920 ರೂಪಾಯಿ ಆಗುತ್ತೆ. ನೆಕ್ಸ್ಟ್ ಒನ್ ನೋಡೋದಾತಂದರೆ ಇದ್ರ ಬೆಲೆ 2750 ರೂಪಾಯಿ ಆಗುತ್ತೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ನೋಡಿ, ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇದ್ರ ಬೆಲೆ 2550. ಅರೆ, ಈ ಮುದ್ದಾಗಿರುವಂಥ ಜುಮ್ಕ ನೋಡಿ, ದಿಟ್ಟು ಚಿನ್ನದ ಥರನೇ ಇದೆ ಅಲ್ವಾ? ನನಗೂ ಕೂಡ ತುಂಬ ಇಷ್ಟ ಆಯಿತು. ಇದರ ಬೆಲೆ 3780 ರೂಪಾಯಿ ಆಗುತ್ತೆ. ನೆಕ್ಸ್ಟು ಡಿಸೈನು ಇದು ಚಾಂದ್ಬಾಲಿ ಕಿವಿಯೋಲೆಗಳು ನೋಡಿ. ಕೆಳಗಡೆ ಚಾಂದ್ಬಾಲಿಗೆ ಲಕ್ಷ್ಮಿ ಕಾಸಿನ ಡಿಸೈನನ್ನು ಕೊಟ್ಟಿದ್ದಾರೆ, ಇನ್ನೊಂದರಲ್ಲಿ ಲೀಫ್ ಡಿಸೈನನ್ನು ಕೊಟ್ಟಿದ್ದಾರೆ. ಮೂರು ಥರದ ಡಿಸೈನನ್ನು ನಾನು ತೋರಿಸ್ತಾ ಇದ್ದೀನಿ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ಅದ್ರ ಮೇಲೆ ರೇಟ್ ಕೂಡ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ಆರ್ಡ್ರ್ ಮಾಡಿ. ಇವತ್ತು ನಾನು ತೋರಿಸಿರುವಂಥ 92.5 ಬೆಳ್ಳಿಯ ಆಭರಣಗಳು ನಿಮಗೂ ಕೂಡ ಇಷ್ಟ ಆಗಿದ್ದಾವೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮ್ಗೆ ಇಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.